Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಇಂತವರು ಪರಲೋಕ ಕಾಣುವುದಿಲ್ಲ ಭಾಗ ಮೂರು. ಇಂತವರು ಪರಲೋಕ ಕಾಣುವುದಿಲ್ಲ ಭಾಗ ಮೂರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯ ಒಂದರಿಂದ ಹದಿಮೂರರವರೆಗೆ ನಾವಿಲ್ಲಿ ಓದುವಾಗ ಇಲ್ಲಿ ಹತ್ತು ಮಂದಿ ಕನ್ಯರ ಒಂದು ಸಾಮತಿಯನ್ನ ನಾವು ಕಾಣ್ತಾ ಇದ್ದೀವಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಮದುವೆ ಮನೆ ಇದೆ, ಮದುಮಗ ಬರ್ತಾನೆ. ಮದುಮಗ ಬರಬೇಕಾದ್ರೆ ಅಲ್ಲಿ ಆ ಮದುಮಗನಿಗೆ ಏನ್ ಮಾಡ್ತಾರೆ, ನಮ್ಮ ಈ ಲೋಕದ ಸಂಪ್ರದಾಯ ಪ್ರಕಾರ ಆರತಿ ಎತ್ತುತ್ತಾರೆ. ಆ ಆರತಿ ಎತ್ತಬೇಕಾದ್ರೆ ಅಲ್ಲಿ ಒಂದು ಬಟ್ಲು ಬೇಕು, ದೀಪ ಬೇಕು, ಎಣ್ಣೆ ಬೇಕು, ಅದರಲ್ಲಿ ಬೆಂಕಿ ಇರಬೇಕು, ಅದರಲ್ಲಿ ಇನ್ನೇನೇನೋ ಅವರವರ ಸಂಪ್ರದಾಯದ ಪ್ರಕಾರ ಇಡ್ತಾರೆ. ಹಾಗೆ ಆ ಮದುಮಗ ಬರುವ ಸಮಯದಲ್ಲಿ ಹತ್ತು ಮಂದಿ ಕನ್ಯರನ್ನ ಆರಿಸಿರ್ತಾರೆ ಆರತಿ ಎತ್ತಲಿಕ್ಕೆ. ಆದ್ರೆ ಈ ಹತ್ತು ಮಂದಿ ಕನ್ಯರಲ್ಲಿ ಐದು ಮಂದಿ ಏನ್ ಮಾಡ್ತಾರೆ, ಅವರು ಆ ತಯಾರಾಗಿರ್ತಾರೆ. ಅದಕ್ಕೆ ಬೇಕಾದಂತ ಎಲ್ಲಾ ಸೌಕರ್ಯಗಳನ್ನ ಮಾಡಿಕೊಂಡು ಮದುಮಗ ಬರುವುದಕ್ಕೆ ಕಾಯ್ದುಕೊಂಡು ರೆಡಿಯಾಗಿ ಇರ್ತಾರೆ. ಆದ್ರೆ ಇನ್ನು ಐದು ಮಂದಿ ಏನ್ ಮಾಡ್ತಾರೆ, ಅವನು ಯಾವಾಗ ಬರ್ತಾನೆ ಏನೋ, ಬರುವಾಗ ಸರಿಯಾದ್ರೆ ಆಯ್ತು ನಾವು ಎಂಬುದಾಗಿ ಅಲ್ಲಿ ಅವರು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಮದುಮಗ ಬಂದೇ ಬಿಟ್ಟ. ಮದುಮಗ ಬಂದು ಬಂದೇ ಬಿಟ್ಟ ಸಮಯದಲ್ಲಿ ಬರುವಾಗ ಐದು ಮಂದಿ ಕನ್ಯೆಯರು ತಯಾರಿದ್ದ ತಯಾರಾಗಿದ್ದವರು ಮಾತ್ರ ಹೋಗಿ ಅಲ್ಲಿ ಏನ್ ಮಾಡಿದ್ದಾರೆ, ಮದುಮಗನಿಗೆ ಆರತಿ ಬೆಳಗಿದ್ದಾರೆ. ಈ ತಯಾರಾಗದಂತ ಇರೋ ಅಂದ್ರೆ ಸಿದ್ಧತೆಯನ್ನು ನಡೆಸಿಕೊಳ್ಳದೆ ಇರುವಂತ ಐದು ಮಂದಿ, ಈ ಐದು ಮಂದಿಯಲ್ಲಿ ಕೊಡಿ ನಮಗೂ ಸ್ವಲ್ಪ ಎಣ್ಣೆ ಕೊಡಿ, ನಮಗೂ ಸ್ವಲ್ಪ ಎಣ್ಣೆ ಕೊಡಿ ಅಂತ ಇವರನ್ನ ಕೇಳಕ್ ಹೋದ್ರು. ಆವಾಗ ಐದು ಮಂದಿ ಹೇಳ್ತಾರೆ, ನಿಮಗೆ ಕೊಟ್ಟರೆ ನಮಿಗೂ ಸಾಲದಾದೀತು, ನೀವು ಹೋಗಿ ಅಂಗಡಿಯಿಂದ ತಕೊಳ್ಳ ತಕೊಳ್ಳಿ ಅಂತೇಳಿ. ಈ ತಯಾರಾಗದಂತೆ ಸಿದ್ಧತೆ ಮಾಡಿಕೊಳ್ಳದ ಇರುವಂತ ಕನ್ಯರು ಅಂಗಡಿಗೆ ಹೋಗಿ ಅಲ್ಲಿಂದ ಎಣ್ಣೆ ತಕೊಂಡು ಬಂದು ಇಲ್ಲಿ ಆರತಿ ಎತ್ತಲಿಕ್ಕೆ ನೋಡುವಾಗ ಈ ಐದು ಮಂದಿ ಎತ್ತಿ ಆಗಿದೆ ಆರತಿ, ಮದುಮಗ ಮದುವೆ ಮನೆ ಮಂಟಪದೊಳಗೆ ಮನೆ ಸೇರಿ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವರು ಹೊರಗಡೆ ಬಂದಿದ್ದಾರೆ. ಆವಾಗ ಬಂದಿದ್ದೇವೆ, ನಮಗೆ ಬಾಗಿಲು ತೆರೆಯಿರಿ ಅಂತ ಹೇಳುವಾಗ ಮದುಮಗ ಹೇಳ್ತಾನೆ, ಇಲ್ಲ, ಸಮಯ ದಾಟಿ ಹೋಯಿತು, ಇನ್ನು ಬಾಗಿಲು ತೆಗೆಯಕ್ಕಾಗೋದಿಲ್ಲ, ಬಾಗಿಲು ಮುಚ್ಚಿ ಆಗಿದೆ, ಸಮಯ ಮೀರಿ ಹೋಯಿತು ಎಂಬುದಾಗಿ. ಇದರ ಅರ್ಥ ಏನಪ್ಪ ಅಂದ್ರೆ, ದೇವರು ಯಾರಿಗೆ ಸುವಾರ್ತೆಯನ್ನ ಸಾರಿಸ್ಬೇಕೋ ಅವರಿಗೆ ಸುವಾರ್ತೆಯನ್ನ ಸಾರಿಸ್ತಾ ಇದ್ದಾರೆ, ಸಾರಿದ್ದ ಸಾರಿಸಿದ್ದಾರೆ, ಸಾರಿಸ್ತಲೇ ಇದ್ದಾರೆ. ಅಂದರೆ ಪರಲೋಕಕ್ಕೆ ನೀವು ಈ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸುವುದಕ್ಕಿಂತ ಮೊದಲು ನೀವು ಪರಿಶುದ್ಧರಾಗಿ ಅಂತ್ಯಗೊಳ್ಳಿ, ಆ ಪರ ಪರಲೋಕವನ್ನ ಸಂಪಾದನೆ ಮಾಡಿಕೊಳ್ಳಿರಿ ಎಂಬುದಾಗಿ ತಿಳಿಸಿದ್ದಾರೆ, ತಿಳಿಸ್ತಾ ಇದ್ದಾರೆ. ಇದನ್ನ ಕೇಳಿ ಸಂಪೂರ್ಣ ಅವರ ಜೀವಮಾನ ಕಾಲವಿಡೀ ದೇವರ ವಾಕ್ಯಗಳಿಗೆ ವಿಧೇಯರಾಗಿ, ಹತ್ತು ದಶಾಜ್ಞೆಗಳು ಮತ್ತು ಬಾಕಿ ಎಲ್ಲಾ ವಾಕ್ಯಗಳಿಗೂ ವಿಧೇಯರಾಗಿ ದೇವರಿಂದ ಆಶೀರ್ವಾದವನ್ನು ಹೊಂದಿ ಯಾರು ಪರಲೋ ಈ ಭೂಲೋ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿ ಪರಿಶುದ್ಧರಾಗಿ ಸಮಾಧಿ ಮಾಡಿಸಿಕೊಳ್ತಾರೋ ಅಂಥವರ ಶವವು ಕೊಳೆಯುವುದಿಲ್ಲ, ಅಂಥವರೇ ನಾಡಿದ್ದು ಪರಲೋಕ ಸೇರವರಾಗಿದ್ದಾರೆ. ಕೆಲವರು ಇದರಲ್ಲಿ ಕೇಳಿ ಏನ್ ಮಾಡ್ತಾರೆ, ಇವತ್ತಲ್ಲ ನಾಳೆ, ನಾಳೆಲ್ಲ ನಾಡಿದ್ದು ರೆಡಿ ಆಗೋಣ ಅಂತ ಹೇಳಿ ಪ್ರಾಪಂಚಿಕ ವಿಷಯವನ್ನ ಇವರು ಬಿಡುವುದಿಲ್ಲ. ಇವರು ಬಹಳ ಸೋಮಾರಿಗಳಾಗ್ತಾರೆ, ಸಿದ್ಧತೆಯನ್ನ ಮಾಡ್ಕೊಳ್ಳಿಲ್ಲ, ತಯಾರಾಗ್ಲಿಲ್ಲ. ಅಂದ್ರೆ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸೋದಕ್ಕಿಂತ ಮೊದಲು. ಹಾಗೆ ಅಂಥವ್ರು ಏನೇ ಪ್ರಾರ್ಥನೆ ಮಾಡಿದ್ರು, ಏನೇ ಆದ್ರೂ ಕೂಡ ಏನ್ ಮಾಡ್ತಾರೆ ಅವರು, ಖಂಡಿತವಾಗಿ ಪರಲೋಕ ಸೇರಲು ಸಾಧ್ಯವಿಲ್ಲ. ಅವರು ದೇವರ ಆಶೀರ್ವಾದದಿಂದ ಹೊರಬಿದ್ದಿರ್ತಾರೆ. ಅದಕ್ಕೆ ಮತ್ತೆ ಏಳು ಇಪ್ಪತ್ತೊಂದರಲ್ಲಿ ಕೂಡ ಹೇಳಿದ್ದು, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕ ರಾಜ್ಯ ಸೇರುವುದಿಲ್ಲ, ಪರಲೋಕದ ತಂದೆಯ ಚಿತ್ತವನ್ನು ನೆರವೇರಿಸಿದವರು ಮಾತ್ರ ಸೇರ್ತಾರೆ ಎಂಬುದಾಗಿ. ಹಾಗೆ ನೋಡಿ, ಈ ಐದು ಮಂದಿ ಮಾತ್ರ, ಹತ್ತರಲ್ಲಿ ಐದು ಮಂದಿಯಲ್ಲಿ ಏನ್ ಮಾಡಿದ್ರು, ತಯಾರಾದ್ರು. ಮದುಮಗ ಬಂದ ಅವರನ್ನ ಕರ್ಕೊಂಡು ಒಳಗಡೆ ಹೋದ. ಹಾಗೆ ತಯಾರಾದವರನ್ನು ಮಾತ್ರ ದೇವರು ಪರಲೋಕ ಹೋಗ್ತಾರೆ. ಈ ಐದು ಮಂದಿಯನ್ನು ಹೊರದಬ್ಬಿ ಬಿಡ್ತಾರೆ. ಹಾಗೆ ಐದು ಮಂದಿ ಇವರಲ್ಲಿ ಏನಾಗಿದ್ದಾರೆ, ಈಗ ಪರಲೋಕ ಕಾಣಲು ಸಾಧ್ಯವಾಗ್ಲಿಲ್ಲ. ಇನ್ನು ಮುಂದೆಗೂ ನಡೀತಾ ಇರೋದು ಅದುವೇ. ಹಾಗೆ ಪರಿಶುದ್ಧತೆಯನ್ನ ಕಾಪಾಡಿಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಅದು ಯಾರೇ ಆಗಿರಬಹುದು. ಹೀಗೆ ಮುಂದೆ ಅದರಲ್ಲಿ ಮತ್ತಾಯ ಇಪ್ಪತ್ತೈದು ಹದಿನಾಲ್ಕರಿಂದ ಮೂವತ್ತರವರೆಗೆ ನಾವು ಓದುವಾಗ ಅಲ್ಲಿ ಒಬ್ಬ ಯಜಮಾನ ಏನ್ ಮಾಡ್ತಾನೆ, ಒಂದು ತಲಾಂತುಗಳನ್ನ ನಾವು ಅಲ್ಲಿ ನೋಡ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆಳುಗಳನ್ನು ಕರೆದು ಆ ಯಜಮಾನ ದೇಶಾಂತರಕ್ಕೆ ಅಂದರೆ ಪ್ರವಾಸ ಹೋಗುವಾಗ ಒಬ್ಬನ ಆಸ್ತಿಯನ್ನ ಅವರಿಗೆ ಒಪ್ಪಿಸಿಕೊಟ್ಟಿರ್ತಾರೆ ಯಜಮಾನ. ಒಬ್ಬನಿಗೆ ಐದು ತಲಾಂತು, ಒಬ್ಬನಿಗೆ ಎರಡು ತಲಾಂತು, ಹದಿನಾಲ್ಕು ಮತ್ತು ಹದಿನೈದನೇ ವಚನ, ಒಬ್ಬನಿಗೆ ಒಂದು ತಲಾಂತು, ಹೀಗೆ ಅವನವನ ಸಾಮರ್ಥ್ಯದ ಪ್ರಕಾರ ಕೊಟ್ಟು ಬೇರೊಂದು ದೇಶಕ್ಕೆ ಹೊರಟು ಹೋದನು. ಐದು ತಲಾಂತು ಅಂದ್ರೆ ಐದು ಹಣ ಅವನಿಗೆ ಕೊಟ್ಟು, ನೋಡಪ್ಪ ನೀನು ಇದರಲ್ಲಿ ಸಂಪಾದನೆ ಮಾಡು ಅಂತ ಹೇಳಿ ಅವನಿಗೆ ಕೊಟ್ಟು ಹೋದ.
ಇನ್ನೊಬ್ಬನಿಗೆ ಎರಡು ತಲಾಂತು ಕೊಟ್ಟ, ಇನ್ನೊಬ್ಬನಿಗೆ ಒಂದು ತಲಾಂತು ಕೊಟ್ಟ. ಅವನು ದೇಶಾಂತರವನ್ನೆಲ್ಲ ತೀರಿಸಿ ಬಂದ. ಬಂದಾಗ ಐದು ತಲಾಂತು ಕೊಟ್ಟವನಿಗೆ, ಎಲ್ಲಪ್ಪ ನಿನಗೆ ಐದು ತಲಾಂತು ಕೊಟ್ಟಿದ್ದೇನೆ, ಏನು ಸಂಪಾದನೆ ಮಾಡಿದ್ದೆ ಅಂತ ಹೇಳುವಾಗ, ಈ ಐದು ತಲಾಂತು ತಗೊಂಡವನು, ನೋಡಪ್ಪ ನೀನು ಐದು ಕೊಟ್ಟಿದ್ದೆ, ನೀನು ಐದು ಸಂಪಾದನೆ ಮಾಡಿಟ್ಟಿದ್ದೇನೆ ನೋಡು ಅಂತ ಹೇಳಿದಾಗ ಅವನ ಮೇಲೆ, ಆ ಆಳಿನ ಮೇಲೆ ಆ ದೇಶಾಂತರ ಹೋದಂತ ಯಜಮಾನಿಗೆ ತುಂಬಾ ಸಂತೋಷವಾಯಿತು. ಇನ್ನೂ ನೀನು ಜಾಸ್ತಿ ಕೊಡ್ತೇನೆ, ಜಾಸ್ತಿ ಮಾಡು ಅಂತ ಹೇಳಿದ. ಆ ಎರಡು ಕೊಟ್ಟವನನ್ನು ಕೇಳುವಾಗ ಅವನು ಎರಡಕ್ಕೆ ಎರಡು ಸಂಪಾದನೆ ಮಾಡಿ ಕೊಟ್ಟಿದ್ದಾನೆ, ಅವನ ಮೇಲೆ ಕೂಡ ಸಂತೋಷವಾಯಿತು. ಆದರೆ ಒಂದು ತಲಾಂತು ಕೊಟ್ಟವನು ಅವನು ಸೋಮಾರಿಯಾಗಿದ್ದಾನೆ, ಅವನು ಏನೂ ಇದರಲ್ಲಿ ಸಂಪಾದನೆ ಮಾಡಲಿಲ್ಲ. ನಿನ್ನ ಹೃದಯ ಕಠಿಣ, ನೀನು ಬಂದಿದ್ದನ್ನು ವಾಪಸ್ಸು ಕೇಳ್ತೀಯ ತೆಕೋ, ಅದನ್ನು ಮಣ್ಣೊಳಗೆ ನಾನು ಹೂಣಿಟ್ಟಿದ್ದೆ, ನಿನಗೆ ಅದನ್ನು ನೀನೇ ತೆಕೋ ಅಂತ ಹೇಳ್ದ. ಆವಾಗ ಅವನ ಮೇಲೆ ಈ ಯಜಮಾನಿಗೆ ಬೇಸರ ಆಗಿ, ಹೌದಪ್ಪ ನಾನು ಕಠಿಣ ಹೃದಯ ಅಂತೇಳಿ ನಿನಗೆ ಗೊತ್ತಿತ್ತಲ್ಲ, ಬಂದು ಕೇಳೋನು ಅಂತ ಗೊತ್ತಿತ್ತಲ್ವ, ಹಾಗಾದ್ರೆ ಬಡ್ಡಿ ಅಂಗಡಿಯಲ್ಲಿ ನೀನು ಹಾಕಿಡ್ಬೋದಿತ್ತಲ್ಲ, ಮಣ್ಣೊಳಗೆ ಹೂತಿಟ್ಟು ಏನು ಪ್ರಯೋಜನವಾಯಿತು ಅಂತ ಕೇಳಿ ಆ ಅವನಿಗೆ ಕೊಟ್ಟಿದ್ದನ್ನ ವಾಪಸ್ಸು ತೆಗೆದುಕೊಂಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗಾದ್ರೆ ಅರ್ಥ ಏನು ಇವತ್ತು? ದೇವರು ಒಬ್ಬೊಬ್ಬರನ್ನು ಅನೇಕ ಪಾಪ, ಕಷ್ಟ, ಸಂಕಟ, ದುಃಖಗಳಿಂದ ಬಿಡುಗಡೆ ಮಾಡಿ ನಿನಗೆ ಇಂತಿಂತ ಕೆಲಸ, ಇಂತಿಂತ ಕೆಲಸ, ಇಂತಿಂತ ಕೆಲಸ ಅಂತ ಒಂದು ಒಂದೊಂದು ವರವನ್ನ ಕೊಟ್ಟಿರುತ್ತಾರೆ. ಆವಾಗ ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನ ನೆನಪಿಗೆ ತಂದುಕೊಂಡು ನಾವು ಅದರಿಂದ ಬಿಡುಗಡೆ ಮಾಡಿ ದೇವರು ಕೊಟ್ಟ ವರವನ್ನ ಸರಿಯಾಗಿ ನಡ್ಕೊಂಡು ನಡೆಸಿಕೊಂಡು ನಮ್ಮ ಜೀವಿತವನ್ನ ಬದಲು ಮಾಡಿ ಇತರರಿಗೆ ನಾವು ದೇವರ ಪರವಾಗಿ ಸಾಕ್ಷಿ ನುಡಿಯುತ್ತಾ, ದೇವರು ದೇವರನ್ನು ಸಂತೋಷಪಡಿಸುತ್ತಾ, ದೇವರನ್ನು ಮಹಿಮೆ ಪಡಿಸುತ್ತಾ ಹೋಗುವಂಥದ್ದೇ ತಲಾಂತು. ಹಾಗೆ ಖಂಡಿತವಾಗಿ ಅನೇಕರು ಇವತ್ತು ಏನ್ ಮಾಡ್ತಾರೆ, ಒಬ್ಬೊಬ್ಬರು ಅದರಲ್ಲಿ ಆ ರೀತಿ ಯಾರು ಮಾಡ್ತಾರೋ ಅವರನ್ನು ಇನ್ನೂ ಇನ್ನೂ ಹೆಚ್ಚಾಗಿ ದೇವರು ಆಶೀರ್ವಾದ ಮಾಡ್ತಾರೆ. ಹೆಚ್ಚಾಗಿ ಆಶೀರ್ವಾದ ಮಾಡಿದ ಹಾಗೆ ಹೆಚ್ಚಾಗಿ ನಾವು ಇವತ್ತು ಯಾರ್ಯಾರಿಗೆ ದಾನ ಧರ್ಮ ಮಾಡಬೇಕೋ ಅವರಿಗೆ ದಾನ ಧರ್ಮ ಮಾಡುವಂಥದ್ದು, ಸಹಾಯ ಮಾಡುವಂಥದ್ದು, ದೇವರು ನಮ್ಮ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನ ಸಾಕ್ಷಿ ಹೇಳುವಂಥದ್ದು, ದೇವರನ್ನು ಮಹಿಮೆಗೊಳಿಸುವಂಥದ್ದು, ಸೇವಕರುಗಳಾದರೆ ಸರಿಯಾದ ಸತ್ಯ ಸುವಾರ್ತೆಯನ್ನು ಸಾರುವಂಥದ್ದು, ಯಾರ್ಯಾರಿಗೆ ಯಾವ ರೀತಿ ಉಪಕಾರ ಮಾಡಬೇಕು ಅದು ಮಾಡುವಂಥದ್ದು, ದೇವರ ವಾಕ್ಯಕ್ಕೆ ವಿಧೇಯರಾಗುವಂಥದ್ದೇ ನಾವು ಸಂಪಾದನೆ ಮಾಡುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಬ್ಬೊಬ್ರು ಏನ್ ಮಾಡ್ತಾರೆ, ಪಾಪಗಳಿಂದ ಬಿಡುಗಡೆ ಆದ ತಕ್ಷಣ ಪುನಃ ಅವ್ರು ಏನ್ ಮಾಡ್ತಾರೆ, ದೇವರನ್ನು ಮರೆತು ಬಿಡ್ತಾರೆ, ಪ್ರಾಪಂಚಿಕ ವಿಷಯಕ್ಕೆ ಹೋಗ್ತಾರೆ, ದೇವರನ್ನು ಸಾಕ್ಷಿ ಕೊಡುವುದಿಲ್ಲ, ದೇವರ ವಾಕ್ಯಕ್ಕೆ ವಿಧೇಯರಾಗುವುದಿಲ್ಲ. ಇದೇ ಆಗಿದೆ ಒಂದು ತಲಾಂತು. ಆಗ ಅಂತ ಇದ್ದಿದ್ದನ್ನು ಕೂಡ ತಗೊಳ್ತಾರೆ, ದೇವರು ಕೊಟ್ಟಿದ್ದನ್ನು ಕೂಡ ವಾಪಸ್ ತಗೊಳ್ತಾರೆ. ಆಗ ಅಂಥವರ ಪರಿಸ್ಥಿತಿ ಮೊದಲಿಗಿಂತಲೂ ಬಹಳ ಕೆಟ್ಟದಾಗಿ ಬಹಳ ಕಷ್ಟ ಸಂಕಟಗಳಿಗೆ ಅವರಲ್ಲಿ ಗುರಿಯಾಗ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಆಗಿದೆ ತಲಾಂತು. ಆಗ ಇಲ್ಲಿ ಪರಲೋಕ ಕಾಣುವವರು ಯಾರೋ, ಈ ಮತ್ತಾಯ ಇಪ್ಪತ್ತೈದು ಹದಿನಾಲ್ಕರಿಂದ ಮೂವತ್ತರವರೆಗೆ ಓದುವಾಗ ಐದು ತಲಾಂತು ಮತ್ತು ಎರಡು ತಲಾಂತು ಹೊಂದಿದವರೇ ಪರಲೋಕವನ್ನು ಕಂಡವರು, ಬಾಕಿ ಒಂದು ತಲಾಂತವನ್ನು ಪರಲೋಕ ಕಾಣಲು ಸಾಧ್ಯವೇ ಆಗುವುದಿಲ್ಲ. ಇವನಿಗೆ ಸಂಬಂಧಪಟ್ಟವರು ಕೂಡ ಇವತ್ತು ಅನೇಕರು, ಅವರು ಯಾರೇ ಇರಲಿ, ಪಾಸ್ಟರ್ಗಳಿರ್ಬೋದು, ಫಾದರ್ಗಳಿರ್ಬೋದು, ಯಾಜಕಗಳಿರ್ಬೋದು, ಗುರೂಜಿಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಮಠಾಧೀಶರುಗಳಿರ್ಬೋದು, ಯಾವುದೇ ಗ್ರಂಥ ಎಲ್ಲ ಒಂದೇ, ದೇವರು ಒಬ್ಬನೇ. ಹಾಗೆ ಇವತ್ತು ಅನೇಕರು ದೇವರ ವಿಷಯದಲ್ಲಿ ಪಾಪಗಳಿಂದ ಬಿಡುಗಡೆಯಾಗಿ, ಕಷ್ಟ ಸಂಕಟ ದುಃಖದಿಂದ ಬಿಡುಗಡೆಯಾಗಿ, ಯಾರು ದೇವರಿಗೆ ಸಾಕ್ಷಿಯಾಗಿರುವುದಿಲ್ಲ, ದೇವರ ಮಾತನ್ನು ಕೇಳುವುದಿಲ್ವೋ ಹಾಗೆ ಅವರಿಗೆ ಕೊಟ್ಟ ವರವನ್ನು ಕೂಡ ದೇವರು ವಾಪಸ್ ತಗೊಳ್ತಾನೆ. ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ತಾರೆ. ಇದು ಇಬ್ರಿಯ ಆರನೇ ಅಧ್ಯಾಯ ನಾಲ್ಕರಿಂದ ಎಂಟರವರೆಗೆ ನೋಡುವಾಗ, ಒಂದ್ಸಲ ಪರಲೋಕದ ವಿಷಯವನ್ನು ಕಂಡು ಪವಿತ್ರಾತ್ಮ ವರವನ್ನ ತಿಳ್ಕೊಂಡು ವಾಪಸ್ ಹಿಂದಿರುಗಿ ಪ್ರಾಪಂಚಿಕ ವಿಷಯಕ್ಕೆ ಹೋಗುವುದಾದರೆ ಅವರ ಅಂತ್ಯವು ಸುಡಲ್ಪಡುವುದು ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಹಾಗೆ ಒಂದು ತಲಾಂತಾಗಿ ಇರುವವರು ಪರಲೋಕ ಕಾಣಲು ಸಾಧ್ಯವೇ ಇಲ್ಲ. ಇದು ಅನೇಕರ ಜೀವನದಲ್ಲಿ ಇವತ್ತು ಕೂಡ ನಾವು ಕಾಣ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಅಪೊಸ್ತಲರ ಕೃತ್ಯ ಹದಿಮೂರನೇ ಅಧ್ಯಾಯ ಮೂವತ್ತ ಆರನೇ ವಚನ ಓದುವಾಗ, ದಾವೀದನಾದರೋ ತನ್ನ ಸಕಾಲದವರಿಗೆ ಸೇವೆ ಮಾಡಿದ ನಂತರ ದೈವ ಸಂಕಲ್ಪದಿಂದ ನಿದ್ದೆ ಹೋಗಿ ತನ್ನ ಪಿತೃಗಳ ಬಳಿಯಲ್ಲಿ ಇಡಲ್ಪಟ್ಟು ಕೊಳೆಯುವ ಅವಸ್ಥೆಯನ್ನು ಅನುಭವಿಸಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಅಂತಹ ದಾವೀದನನ್ನ ಕುರಿ ಕಾಯುವನನ್ನು ಕೂಡ ದೇವರು ಕರೆದ್ರು. ಕರೆದಾಗ ಅವನ ಅರಸನನ್ನಾಗಿ ನೇಮಿಸಿದಕ್ಕೆ ಮೊದಲು ಇಸ್ರಾಯೇಲರ ವಿರುದ್ಧಿಯಾದ ಗೋಲ್ಯಾತನನ್ನು, ಫಿಲಿಷ್ಟಿಯನನ್ನು ಏನು ಮಾಡಿದ್ರು? ಅಂತಹ ಒಂದು ರೌಡಿಯನ್ನ ದೇವರು ದಾವೀದನು ಕೊಲ್ಲುವ ಹಾಗೆ ಮಾಡಿದ್ರು. ಅವನ ರುಂಡವನ್ನು ಕಡಿದು ಜೆರುಸಲೇಮಿಗೂ ತೆಗೆದುಕೊಂಡು ಹೋದ. ಕಡೆಗೆ ಅವನಿಗೆ ವಿರುದ್ಧವಾದ ಸೌಲನ ಹೆಂಡತಿಯ ತಂದೆಯನ್ನು ಕೂಡ ಏನ್ ಮಾಡಿದ್ರು? ದಾವೀದನಿಗೆ ಶರಣಾಗುವಂತೆ ಮಾಡಿದ್ರು, ಅರಸನನ್ನಾಗಿ ಮಾಡಿದ್ರು. ಕಡೆಗೆ ಬಹಳ ವರ್ಷ ನಡೆಸಿದ್ರು. ಆದ್ರೂ ದಾವೀದ ಸತ್ತಾಗ ಏನಾಯ್ತು? ಅವನ ಶವ ಅಲ್ಲಿ ಕೊಳೆತು ಹೋಯಿತು, ಪರಲೋಕ ಕಾಣಲಿಲ್ಲ. ಕಾರಣ ಯಾಕೆ ಅಂದ್ರೆ ಅವನ ಜೀವಿತದಲ್ಲಿ ಅನೇಕ ಉಪಪತ್ನಿಯರು, ಅದಲ್ಲದೆ ಬೆತ್ಸಬೆಯನ್ನು ಕೂಡ ಸೇರಿಸಿಕೊಂಡ, ಅವಳ ಗಂಡನನ್ನು ಕೊಲೆ ಮಾಡಿಸಿದ, ಅವನೊಬ್ಬ ಕೊಲೆಗಾರನಾದ. ಆದ್ರಿಂದ ಜೆರುಸಲೇಂ ದೇವಸ್ಥಾನ ಕಟ್ಟಲು ಕೂಡ ನೀನು ಕಟ್ಟಬೇಡ, ನಿನ್ನ ಕೈ ರಕ್ತ ಸಿಕ್ತವಾಗಿದೆ, ನಿನ್ನ ಮಗ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಸೊಲೊಮೋನನ ಮುಖಾಂತರ ದೇವಸ್ಥಾನವನ್ನ ಕಟ್ಟಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದಾವೀದರಸರನ್ನಷ್ಟು ನಡೆಸಿದ್ರು ಕೂಡ ಪರಲೋಕ ಕಾಣಲು ಸಾಧ್ಯವಾಗಲಿಲ್ಲ. ಶವ ಮಣ್ಣೊಳಗೆ ಕೊಳೆತು ಹೋಯಿತು. ಇದನ್ನ ಹಿಂದಿನ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಹಾಗೆ ಇವತ್ತು ದೇವರ ದರ್ಶನ ಸಿಕ್ಕಿದ ಮೇಲೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಯಾರು ನಡೀತಾರೋ, ಯಾವುದೇ ರೀತಿಯಲ್ಲಿ ಅವರು ಯಾರೇ ಆದರೂ ಕೂಡ ಖಂಡಿತವಾಗಿ ಪರಲೋಕ ಕಾಣಲಾಗುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಕೂಡ ನಾವು ಬಹಳ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ.
ಒಂದು ಕೊರಿಂಥ ಆರನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಚನ. ಒಂದು ಕೊರಿಂಥಿಯರಿಗೆ ಆರನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತು. ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಿಮಗೆ ತಿಳಿಯದೋ? ಮೋಸ ಹೋಗಬೇಡಿರಿ. ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವಿಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡುಕರು, ಬೈಯುವವರು, ಸುಳುಕೊಳ್ಳುವವರು, ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ನಿಮ್ಮಲ್ಲಿ ಕೆಲವರು ಅಂತರಾಗಿದ್ದ ಅಂತವರಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರ ದರ್ಶನ ಸಿಕ್ಕಿದ ಮೇಲೆ ಹತ್ತು ದಶಾಜ್ಞೆಗಳಿಗೆ ಯಾರು ಅವಿಧೇಯರಾಗ್ತಾರೋ, ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ, ಕದಿಯೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ಹಣ ಸಂಪಾದನೆಗಾಗಿ ವಾಕ್ಯವನ್ನ ತಲೆ ಕೆಳಗೆ ಮಾಡೋದು, ಸಣ್ಣ ಸಣ್ಣ ಬುಕ್ಕುಗಳನ್ನ ಮಾಡಿಕೊಂಡು ಇವತ್ತು ಹಣ ಸಂಪಾದನೆ ಮಾಡಬಹುದು. ಬೈಬಲಲ್ಲಿ ಕೂಡ ಅನೇಕ ಹಣ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ಅನೇಕರು ಆಶ್ರಮ ಹೇಳಿಕೊಂಡು ದೇವರ ಹೆಸರಿನಲ್ಲಿ ಹಣ ಸಂಪಾದನೆ, ಸ್ಕೂಲ್ ಹೇಳಿಕೊಂಡು ಹಣ ಸಂಪಾದನೆ, ಆಸ್ಪತ್ರೆ ಅಂತ ಹೇಳಿಕೊಂಡಂತೂ ಇನ್ನದು ಹೇಳುವುದೇ ಬೇಡ. ನಾನಾ ರೀತಿಯಲ್ಲಿ ಲಕ್ಷ ಲಕ್ಷ ದೋಚವರಾಗಿದ್ದಾರೆ. ಹಾಗೆ ದೇವರನ್ನು ಮರೆತು ಇನ್ನೊಂದು ದೇವರ ಕಡೆಗೆ ಹೋಗುವವರಾಗಿದ್ದಾರೆ. ಆ ಅನೈತಿಕ ಸಂಪರ್ಕ, ವ್ಯಭಿಚಾರ ಮಾಡೋರಾಗಿದ್ದಾರೆ. ದೇವರಿಗೆ ಸಲ್ಲಿಸಿದನ್ನು ಸರಿ ಸಲ್ಲಿಸೋದು ಇಲ್ಲ. ನಾನಾ ರೀತಿಯ ಶರೀರವನ್ನು ಅಲಂಕಾರ, ಬಟ್ಟೆಯಲ್ಲಿ ಅಲಂಕಾರ, ತಲೆ ಕೂದಲುಗಳನ್ನು ಅಲಂಕಾರ ಮಾಡಿಕೊಳ್ತಾ ಇದ್ದಾರೆ. ಇನ್ನೊಬ್ಬರ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರಕ್ಕಾಗಿ ಇರೋವರನ್ನೇ ಏನ್ ಮಾಡ್ತಾ ಇದ್ದಾರೆ ಇವತ್ತು, ಪ್ರೀತಿ ಮಾಡೋರಾಗಿದ್ದಾರೆ. ಹಣಕ್ಕಾಗಿ ಇನ್ನೊಬ್ಬರ ಮನಸ್ಸು ನೋಯಿಸುವವರಾಗಿದ್ದಾರೆ. ರಿಯಲ್ ಎಸ್ಟೇಟು ಬಡ್ಡಿ ಕೊಡಿಸೋದು, ಅಲ್ಲಿ ಕಮಿಷನ್ ತಗೊಳ್ಳುವಂಥದ್ದು ಮಾಡ್ತಾ ಇದ್ದಾರೆ. ಇನ್ನೊಬ್ಬರ ಆಸ್ತಿ ಪಾಸ್ತಿಯನ್ನು ಕೊಳ್ಳೆ ಹೊಡೆಯವರಾಗಿದ್ದಾರೆ, ಬಡ್ಡಿಗೆ ಹಣ ಕೊಡೋರಾಗಿದ್ದಾರೆ, ದುಡಿಸಿಕೊಂಡು ಸರಿಯಾಗಿ ಸಂಬಳ ಕೊಡದವರಾಗಿದ್ದಾರೆ. ಹಾಗೆ ಸರಿಯಾಗಿ ಸಂಬಳ ತಗೊಂಡು ದುಡಿಯೋರು ಕೂಡ ದುಡಿಯದವರಾಗಿದ್ದಾರೆ. ಹೇಗೆ ಹತ್ತು ಆಜ್ಞೆಗಳಲ್ಲಿ ಖಂಡಿತವಾಗಿಯೂ ಯಾರು ದೇವರ ವಾಕ್ಯಕ್ಕೆ ಹತ್ತು ಆಜ್ಞೆಗಳಿಗೆ ವಿರೋಧವಾಗಿ ನಡೀತಾರೋ, ಕುಡುಕರು, ಮೋಸ, ಸುಳ್ಳು, ದಗ, ಮೋಸ ಒಬ್ರು ಕೂಡ ಪರಲೋಕ ಕಾಣಲು ಸಾಧ್ಯವಿಲ್ಲ. ಇದೆಲ್ಲವನ್ನ ಬಿಟ್ಟು ಯಾರು ಜೀವಿಸ್ತಾರೋ ಅಂಥವ್ರು ಮಾತ್ರ ಪರಲೋಕ ಕಾಣ್ತಾರೆ. ಹಾಗೆ ಈಗ ಹೇಳಿದಂತ ಈ ವಿಷಯದಲ್ಲಿ ಕೊರಿಂಥಿಯರಿ ಒಂದು ಕೊರಿಂಥಿ ಆರು ಒಂಬತ್ತು ಹತ್ತರಲ್ಲಿ ನೋಡುವಾಗ ಇಂಥವ್ರು ಯಾರು ಪರಲೋಕ ಕಾಣಲು ಸಾಧ್ಯವೇ ಇಲ್ಲ. ಅವರು ಯಾರೇ ಆಗಿರ್ಬೋದು, ಏನೇ ಆಗಿರಬಹುದು, ಪರಲೋಕ ಕಾಣಲು ಸಾಧ್ಯವಿಲ್ಲ. ಇದು ಕೂಡ ನಮ್ಮ ಜೀವಿತಕ್ಕೆ ಒಂದು ಉದಾಹರಣೆಯಾಗಿದೆ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಇದಕ್ಕೆ ಕಾರಣವೇನಪ್ಪ ಅಂದ್ರೆ ಒಂದೇ ಒಂದು ಸುಳ್ಳು ಬೋಧನೆಯಾಗಿದೆ. ಇವತ್ತು ಮಕ್ಕಳು ಶಾಲೆಗೆ ಹೋಗ್ತಾರೆ. ಶಾಲೆಗೆ ಹೋಗೋತ್ತಿಗೆ ಅಲ್ಲಿ ಮಕ್ಕಳು ಸರಿಯಾದ ವಿದ್ಯೆ ಕಲಿಯಬೇಕಾದ್ರೆ ಅಲ್ಲಿ ಉಪಾಧ್ಯಾಯರು ಉಪಾಧ್ಯಾಯಿನಿಯರು ಅಂದರೆ ಟೀಚರ್ಸ್ಗಳು ಸರಿಯಾಗಿದ್ದರೆ ಮಾತ್ರ ಆ ಮಕ್ಕಳು ಸರಿಯಾಗಿ ವಿದ್ಯೆಯನ್ನ ಕಲಿಯುತ್ತಾರೆ. ಈಗ ಒಂದು ಮನೆಯಲ್ಲಿ ಕೂಡ ತಂದೆ ತಾಯಿ ಒಳ್ಳೆಯವರಾಗಿದ್ದರೆ ಮಾತ್ರ ಆ ಮಕ್ಕಳಿಗೆ ಒಳ್ಳೆ ದೇವರ ಪರಿಸ್ಥಿತಿಯನ್ನು, ದೇವರ ವಿಷಯವನ್ನು ಹೇಳಿಕೊಡುವಂಥದ್ದು, ಹಿರಿಯರೊಂದಿಗೆ ಹೇಗೆ ನಡ್ಕೊಳ್ಬೇಕು, ಕಿರಿಯರೊಂದಿಗೆ ಹೇಗೆ ನಡ್ಕೊಳ್ಬೇಕು, ಯಾವ ರೀತಿ ಬೆಲೆ ಕೊಡಬೇಕು, ಯಾವುದು ಸರಿ, ಯಾವುದು ತಪ್ಪು, ಯಾವುದು ತಿನ್ಬೇಕು, ಯಾವುದು ತಿನ್ನಬಾರ್ದು, ಯಾವುದು ಕುಡಿಬೇಕು, ಯಾವುದು ಕುಡಿಬಾರ್ದು, ಯಾರ ಸಹವಾಸ ಮಾಡಬೇಕು, ಯಾರ ಸಹವಾಸ ಮಾಡಬಾರದು ಅಂತ ಸರಿಯಾದ ಒಳ್ಳೆ ತಂದೆ ತಾಯಿ ಆದರೆ ಮಕ್ಕಳನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸ್ತಾರೆ. ಆ ಮಕ್ಕಳು ಕೂಡ ಒಳ್ಳೆ ಮಾರ್ಗದಲ್ಲಿ ಬರ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಸರಿಯಾದ ಬೋಧಕರಾದರೆ ಸರಿಯಾದ ಸುವಾರ್ತೆಯನ್ನು ಕಡಾ ಖಂಡಿತ ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲ, ಪೌಲನ ಮುಖಾಂತರ ಹಾಗೂ ಯಾಕೋಬ, ಯೋವಾನ, ಪೇತ್ರನ ಮುಖಾಂತರ, ಮೋಶೆ ಮುಖಾಂತರ ಹಳೆ ಒಡಂಬಡಿಕೆ ಪ್ರವಾದಿಗಳನ್ನು ನೋಡುವಾಗ ಅಲ್ಲಿ ಕಡಾ ಖಂಡಿತವಾಗಿ ಪೆಟ್ಟು ಒಂದು ತುಂಡು ಎರಡು ಬೆಂಕಿಯ ಚೂರಾಗಿ ಬೋಧನೆ ಮಾಡಿಸ್ತಾ ಇದ್ರು. ಹಾಗೆ ನಿಜವಾದ ಸೇವಕರಾದ್ರೆ ಕಡಾ ಖಂಡಿತ ತಿಳಿಸಿ ಜನರನ್ನು ಎಚ್ಚರಿಸ್ತಾರೆ. ಆಗ ಅಲ್ಲಿ ವಿಶ್ವಾಸಿಗಳು ಕೂಡ ಒಳ್ಳೆ ರೀತಿಗೆ ಬರ್ತಾರೆ. ಇಲ್ಲದ್ರೆ ಹಣ ಸಂಪಾದನೆಯಾಗಿ, ದಶಾಂಶ ಕಾಣಿಕೆಯಾಗಿ ಜನಗಳನ್ನ ಮೆಚ್ಚಿಸುವುದು, ಸುಳ್ಳು ಸುಳ್ಳು ಹೇಳುವುದು, ಇಂಥದ್ದೆಲ್ಲ ಮಾಡಿದ್ರಲ್ಲಿ ವಿಶ್ವಾಸಿಗಳಿಗೂ ಕೂಡ ದೇವರ ಬಳಿಗೆ ಬರಲು ಸಾಧ್ಯವಿಲ್ಲ. ಆಗ ಅವರು ಪರಲೋಕದಿಂದ ಹೊರ ಉಳಿಬೇಕಾದ್ರೆ ಈ ಸೇವಕರುಗಳೇ ಕಾರಣರಾಗ್ತಾರೆ. ಅದಕ್ಕೆ ಯಾಕೊಬ್ಬ ಹೇಳಿದ್ದು, ಎಲ್ಲರೂ ಸೇವಕರಾಗ್ತಾರೆ, ಆಗ್ಲಿಕ್ಕೆ ನೀವು ಪ್ರಯತ್ನ ಮಾಡಬೇಡ್ರಿ, ಬಹಳ ಎಚ್ಚರವಿರಿ, ಮೊದಲ ತೀರ್ಪು ಯಾರಿಗೆ? ಸೇವಕರುಗಳಿಗೆ ಎಂಬುದಾಗಿ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ಸತ್ಯ ಸುವಾರ್ತೆಯನ್ನು ಕೇಳಿಕೊಂಡು ಮಾತ್ರವಲ್ಲ, ಅದರಲ್ಲಿ ಹೇಳಿರುವಂತಹ ವಚನಗಳನ್ನು ಓದಿಕೊಂಡು ಚೆನ್ನಾಗಿ ನೀವು ಅರ್ಥ ಮಾಡಿಕೊಂಡು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರವರ ಮಕ್ಕಳು ಎಲ್ಲರೂ ನಿಮ್ಮಿಂದ ಆಶೀರ್ವಾದವನ್ನ ಹೊಂದಿಕೊಳ್ಳುವಂತಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.